ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ವರ್ಷ 2024 ಏಪ್ರಿಲ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಏಪ್ರಿಲ್ ತಿಂಗಳಿನಲ್ಲಿ 4 ಗ್ರಹಗಳ ಸ್ಥಾನವು ಭಾರಿ ಬದಲಾಗುವುದನ್ನು ಕಾಣಬಹುದು. ಏಪ್ರಿಲ್ 10ರಂದು ಬುಧವು ಹಿಮ್ಮೆಟ್ಟುತ್ತಾನೆ ಮತ್ತೆ ತನ್ನ ದುರ್ಬಲ ರಾಶಿಯಾದ ಮೀನವನ್ನು ಪ್ರವೇಶಿಸುತ್ತಾನೆ. ಆದರೆ ಉಚ್ಚ ಶುಕ್ರನೊಂದಿಗೆ ನೀಚಭಂಗ ರಾಜಯೋಗವನ್ನು ರಚಿಸುತ್ತಾನೆ. ಏಪ್ರಿಲ್ 13ರಂದು ಸೂರ್ಯನು ತನ್ನ ಉತ್ಕೃಷ್ಟ ಚಿಹ್ನೆಯನ್ನು ಪ್ರವೇಶಿಸುತ್ತಾನೆ. ಏಪ್ರಿಲ್ 23ರಂದು ಮಂಗಳನ ರಾಶಿ ಪರಿವರ್ತನೆ ಮಾಡಲಿದ್ದೆ. ಮತ್ತೊಂದೆಡೆ ಏಪ್ರಿಲ್ 24ರಂದು ಶುಕ್ರನು ತನ್ನ ಉತ್ಕೃಷ್ಟ ರಾಶಿಯನ್ನು ತೊರೆದು ಗುರು ಮತ್ತು ಶುಕ್ರನ ವಿಶೇಷ ಸಂಯೋಗವನ್ನು ರೂಪಿಸುತ್ತಾನೆ. ಆದ್ದರಿಂದ ಸ್ನೇಹಿತರೆ, ಈ ಗ್ರಹಗಳ ಬದಲಾವಣೆಯು ನಿಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ಒಂದೊಂದಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲನೆಯದಾಗಿ ಏಪ್ರಿಲ್ 10ರಂದು ಬುಧವು ನಿಮ್ಮ 5ನೇ ಮನೆಗೆ ಪ್ರವೇಶಿಸಿದ ತಕ್ಷಣ ಅದು ತಲೆಕೆಳಗಾಗಿ ಮಾಡುತ್ತದೆ. ಸ್ನೇಹಿತರೆ, ಏಪ್ರಿಲ್ 10ರವರೆಗೆ ಬುಧವು ವಿರುದ್ಧವಾಗಿ ಆಳ್ವಿಕೆ ನಡೆಸುತ್ತದೆ, ಯೋಗವನ್ನು ರೂಪಿಸುತ್ತದೆ ಮತ್ತು 6ನೇ ಮನೆಯಲ್ಲಿ ಉತ್ಕೃಷ್ಟತೆಯ ಫಲಿತಾಂಶಗಳನ್ನು ನೀಡುತ್ತದೆ. ನೀವು ಉದ್ಯೋಗದಲ್ಲಿ ಬುದ್ಧಿವಂತಿಕೆ ಮತ್ತು ಲಾಭದ ಸ್ಥಾನವನ್ನು ಕಾಯ್ದುಕೊಳ್ಳುತ್ತಿದ್ದೀರಿ. ಅತ್ತೆಗೆ ಸಂಬಂಧಿಸಿದ ಯಾವುದೇ ವಿಶೇಷ ಸುದ್ದಿ ಏಪ್ರಿಲ್ 10ರವರೆಗೆ ನಿಮಗೆ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಆದರೆ ಏಪ್ರಿಲ್ 10ರಂದು ಬುಧನು ತನ್ನ ನೀಚ ರಾಶಿಗೆ ಹೋಗುತ್ತಾನೆ, ಆದರೆ ರಾಜಯೋಗದ ವಿರುದ್ಧವಾಗಿ ರೂಪುಗೊಳ್ಳುತ್ತಾನೆ. 5ನೇ ಮನೆಯಲ್ಲಿ ಉಚ್ಚ ಶುಕ್ರ, ಸೂರ್ಯ ಮತ್ತು ಬುಧ ಆದಿತ್ಯ ರಾಜಯೋಗವು ಸಹ ರಚನೆಯಾಗುತ್ತದೆ ಮತ್ತು 4 ಗ್ರಹಗಳ ಸಂಯೋಗವು ಸ್ವತಃ ರಾಜಯೋಗವನ್ನು ಉಂಟುಮಾಡುತ್ತದೆ. ಬುಧ ಮತ್ತು ರಾಹು ಒಟ್ಟಿಗೆ ಇದ್ದರೂ ಅಥವಾ ದೋಷ ಉಂಟಾಗುತ್ತದೆ. ಆದರೆ ಪರಿಹಾರಗಳನ್ನು ತೆಗೆದುಕೊಳ್ಳುವುದರಿಂದ ನೀವು ಈ ವಾಕ್ ದೋಷವನ್ನು ತಪ್ಪಿಸಬಹುದು ಮತ್ತು ಇತರ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಒಟ್ಟಾರೆ ಸ್ನೇಹಿತರೆ, ಏಪ್ರಿಲ್ 10ರಿಂದ ಸಂಪತ್ತಿನ ಮಳೆಯಾಗಲಿದೆ. ಮಹಾಲಕ್ಷ್ಮಿ ನಿಮಗೆ ದಯೆ ತೋರುತ್ತಾಳೆ. ನೀವು ಹಣವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸ್ಟಾಕ್ ಮಾರುಕಟ್ಟೆ ಮತ್ತು ಸರಕು ವಲಯದಲ್ಲಿ ಸಂಚಲನ ಉಂಟಾಗುತ್ತದೆ. ಇದು ವಕೀಲರು, ಸಲಹೆಗಾರರು, ಗಾಯಕರು, ಬ್ಯಾಂಕಿಂಗ್ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವ ಮತ್ತು ಹಣಕಾಸು ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವ ಜನರಿಗೆ ಇದು ಸಮಯ. ಸಮಯವು ನಿಮಗೆ ಬಹಳ ಮುಖ್ಯವಾಗಿರುತ್ತದೆ. ನಿಮ್ಮ ಪ್ರಗತಿಯು ವಿಶೇಷವಾಗಿರುತ್ತದೆ. ಇದು 4 ಗ್ರಹಗಳ ಈ ಅವಧಿಯಲ್ಲಿ ನಿರ್ಧರಿಸಲ್ಪಡುತ್ತದೆ. 5ನೇ ಮನೆಯಲ್ಲಿ ಸಂಯೋಗದೊಂದಿಗೆ ನೀವು ರಾಜಕೀಯಕ್ಕೆ ಸಂಪೂರ್ಣವಾಗಿ ಒಳ್ಳೆಯವರೆಂದು ಪರಿಗಣಿಸಲ್ಪಡುತ್ತೀರಿ. ನೀವು ಸರ್ಕಾರಿ ನೌಕರಿಯಲ್ಲಿಯೂ ವಿಶೇಷವಾಗಿರುತ್ತೀರಿ. ಈ ದಿನಗಳಲ್ಲಿ ನೀವು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಲು ಬಯಸಿದರೆ ನೀವು ಅದನ್ನು ಏಪ್ರಿಲ್ 10ರ ನಂತರ ಮಾಡಬಹುದು. ಈ ಸಮಯವು ತುಂಬಾ ವಿಶೇಷವಾಗಿರುತ್ತದೆ. ಈ ದಿನಗಳಲ್ಲಿ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಗಳನ್ನು ಮತ್ತು ದೊಡ್ಡ ಅವಕಾಶಗಳನ್ನು ಪಡೆಯುತ್ತಾರೆ.
ಈ ಸಮಯವು ಸಂಬಂಧಗಳಿಗೆ ಉತ್ತಮವಾಗಿರುತ್ತದೆ. ಒಕ್ಕಲಿಗರಿಗೆ ಉತ್ತಮ ಕೊಡುಗೆಗಳು ಸಿಗುತ್ತವೆ. ಈ ಸಮಯದಲ್ಲಿ ಬುಧ, ಶುಕ್ರ, ರಾಹು ಮತ್ತು ಸೂರ್ಯ ಒಟ್ಟಾಗಿ ನಾಲ್ಕನೇ ಮನೆಯಲ್ಲಿ ರಾಜಯೋಗವನ್ನು ನೀಡುತ್ತಾನೆ. ಅಂದರೆ ಈ ಸಮಯದಲ್ಲಿ ಕುಳಿತಾಗ ನೀವು ಅನೇಕ ಲಾಭಗಳನ್ನು ಪಡೆಯಬಹುದು. ಉದ್ಯೋಗದಲ್ಲಿ ಪ್ರಗತಿ ಇದೆ, ಅಭಿವೃದ್ಧಿಯ ಮಾತುಗಳಿವೆ, ಷೇರು ಮಾರುಕಟ್ಟೆಯಿಂದ ಲಾಭವಿದೆ, ಲಾಟರಿ ಸಾಧ್ಯತೆಗಳಿವೆ. ಎಲ್ಲ ರೀತಿಯಲ್ಲೂ ನಿಮಗೆ ಕೆಲವು ವಿಶೇಷ ಪರಿಸ್ಥಿತಿಗಳು ಸಂಭವಿಸಲಿವೆ. ಏಪ್ರಿಲ್ 10ರವರೆಗೆ ನಿಮ್ಮ ಆರನೇ ಮನೆಯಲ್ಲಿ ಬುಧವು ನಿಮಗೆ ನೆರವನ್ನು ನೀಡುತ್ತಿದೆ. ರೋಗಗಳು ಅಥವಾ ಹಲ್ಲಿನ ಸಮಸ್ಯೆಗಳು, ಆದರೆ ಈಗ ಬುಧ ಮತ್ತು ರಾಹು 10 ಆಗಿದ್ದರೂ ಸಹ ನಿಮ್ಮನ್ನು ಆ ಕಾಯಿಲೆಯಿಂದ ಹೊರತರುತ್ತಾರೆ. ಏಪ್ರಿಲ್ನಿಂದ ನಾಲಿಗೆ ಹಾಳು ಮಾಡಿಕೊಳ್ಳಬಹುದು, ಅದರ ಬಗ್ಗೆ ವಿಶೇಷ ಗಮನ ಹರಿಸಲೇಬೇಕು, ಇಲ್ಲವಾದಲ್ಲಿ ತೊಂದರೆ ಇಲ್ಲ. ಆದರೆ ಮಗಳು, ತಂಗಿ ಅದೃಷ್ಟ ಹೆಚ್ಚಾಗಲು ಕಾರಣರಾಗುತ್ತಾರೆ. ಈಗ ಮುಂದಿನ ಬದಲಾವಣೆಯ ಬಗ್ಗೆ ಮಾತನಾಡೋಣ ಸ್ನೇಹಿತರೆ. ಏಪ್ರಿಲ್ 13ರಂದು ಸೂರ್ಯನು ತನ್ನ ಉಚ್ಚ ರಾಶಿಗೆ ಹೋಗುತ್ತಾನೆ. ಏಪ್ರಿಲ್ 13ರವರೆಗೆ ಸೂರ್ಯನು ತನ್ನ ಉತ್ಕೃಷ್ಟ ರಾಶಿಗೆ ಹೋಗುತ್ತಾನೆ ಮತ್ತು ರಾಹುವಿನ ಗ್ರಹಣವು ನಿಮಗೆ ಅನೇಕ ವಿಷಯಗಳಲ್ಲಿ ಆತುರವನ್ನು ನೀಡುವಂತಹ ದೋಷವನ್ನು ನೀಡುತ್ತದೆ. ಸರ್ಕಾರಿ ವಿಚಾರಣೆಯ ವಿವಾದವನ್ನು ನೀಡಬಹುದು. ಸೂರ್ಯ ಮತ್ತು ರಾಹುವಿನ ಸಂಯೋಗವು ತಂದೆ ಮತ್ತು ಮಗನ ನಡುವೆ ಭಿನ್ನಾಭಿಪ್ರಾಯದ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಆದರೆ ಏಪ್ರಿಲ್ 13ರಿಂದ ನಿಮ್ಮ ಆರನೇ ಮನೆಗೆ ಸೂರ್ಯನು ಬಂದರೆ ಸರ್ಕಾರಿ ಉದ್ಯೋಗವನ್ನು ಪಡೆಯುವ ಸಾಧ್ಯತೆಗಳಿವೆ. ರಾಜಕೀಯದಲ್ಲಿ ಬಲವಾದ ಲಾಭವನ್ನು ಗಳಿಸುವಿರಿ. ಅಲ್ಲದೆ ಈ ತಿಂಗಳು ವಿಶೇಷ ಸ್ಥಾನಮಾನವನ್ನು ಪಡೆಯಲಿದ್ದೀರಿ. ಪರಿಸ್ಥಿತಿ ಉತ್ತಮವಾಗಿದೆ. ಉನ್ನತ ಸೂರ್ಯನು ನಿಮಗೆ ಗೌರವವನ್ನು ನೀಡುತ್ತಾನೆ. ಇದು ನಿಮಗೆ ಆದಾಯದ ಮೂಲವನ್ನು ನೀಡುತ್ತದೆ. ಇದು ನಿಮ್ಮ ತಂದೆಯೊಂದಿಗೆ ವಾದಗಳನ್ನು ಕೊನೆಗೊಳಿಸುತ್ತದೆ. ಆದರೆ ನೀವು ನಿಮ್ಮ ತಂದೆಯ ವ್ಯವಹಾರವು ಉತ್ತುಂಗಕ್ಕಿರುತ್ತದೆ. ಅವರು ನಿಮಗೆ ಆ ಸ್ಥಾನವನ್ನು ನೀಡುತ್ತಾರೆ ಮತ್ತು ಕರ್ಮದ ಭಗವಂತ ಈಗ ನಿಮಗೆ ಹೊಸ ಆದಾಯದ ಮೂಲಗಳನ್ನು ಒದಗಿಸಲು ಸಾಧ್ಯವಾಗುತ್ತದೆ. ಸೂರ್ಯ ಮತ್ತು ಅದರ ಸ್ನೇಹಿತ ಗುರುಗ್ರಹದ ಬಲವಾದ ಸ್ಥಾನವು ನಿಮಗೆ ಶಿಕ್ಷಣ ಕ್ಷೇತ್ರದಲ್ಲಿ ಲಾಭವನ್ನು ನೀಡುತ್ತದೆ. ಚಿನ್ನ, ಹಿತ್ತಾಳೆ ಮತ್ತು ತಾಮ್ರದ ವ್ಯವಹಾರದಲ್ಲಿ ನಿಮಗೆ ಲಾಭವನ್ನು ನೀಡುತ್ತದೆ. ಇದು ನಿಮಗೆ ವಿದೇಶ ಪ್ರವಾಸಕ್ಕೆ ಅವಕಾಶವನ್ನು ನೀಡುತ್ತದೆ. ಈ ಸಮಯವು ವಿದೇಶಿ ಭೂಮಿಯಿಂದ ನಿಮ್ಮ ಸ್ಥಾನವನ್ನು ಬಲಪಡಿಸುವ ಅವಕಾಶವನ್ನು ನೀಡುತ್ತದೆ. ನೀವು ನೆಲೆಸಲು, ರಫ್ತು ಅಥವಾ ಆಮದು ಮಾಡಿಕೊಳ್ಳಲು ಬಯಸುವಿರಾ? ಸಮಯವು ನಿಮಗೂ ಒಳ್ಳೆಯದು. ಸಿಹಿ ವ್ಯಾಪಾರಿಗಳಿಗೆ ಅಥವಾ ಶಿಕ್ಷಣ ಕ್ಷೇತ್ರದಿಂದ IT ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವವರಿಗೆ ಇದು ಲಾಭದಾಯಕವೆಂದು ಸಾಬೀತುಪಡಿಸುತ್ತದೆ. ಇದು ನಿಮಗೆ ಬಹಳ ವಿಶೇಷವಾದ ಸಮಯವಾಗಿದೆ. ನೀವು ಮುಂದುವರಿಯಬಹುದು. ಅದೇ ಸೂರ್ಯ, ಆದರೆ ಆರನೇ ಮನೆಯಲ್ಲಿ ಸಮಸ್ಯೆಗಳನ್ನು ನೀಡಬಹುದು. ಕಣ್ಣುಗಳು, ಚರ್ಮ ಅಥವಾ ಹೃದ್ರೋಗಿಗಳಿಗೆ ಸ್ನೇಹಿತರೆ, ಈ ತಿಂಗಳು ಒಂದು ವಿಶೇಷ ವಿಷಯವನ್ನು ನೆನಪಿನಲ್ಲಿಡಿ. ಗ್ರಹಗಳ ಸ್ಥಾನವು ಬುಧ, ಶುಕ್ರ ಮತ್ತು ಸೂರ್ಯ ಒಟ್ಟಿಗೆ ಇರುವವರೆಗೆ ವಿಶೇಷವಾಗಿ ಅಕ್ರಮ ಸಂಬಂಧಗಳನ್ನು ತಪ್ಪಿಸಿ, ಏನನ್ನೂ ಮಾಡಬೇಡಿ. ನಿಮ್ಮ ವೈವಾಹಿಕ ಜೀವನದಲ್ಲಿ ನಂತರ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಅಲ್ಲದೆ ಈ ಸಮಯದಲ್ಲಿ ಗಮನವು ಎಲ್ಲೋ ವಿಚಲಿತವಾಗುತ್ತಿರುವಂತೆ ತೋರುತ್ತದೆ. ಆದ್ದರಿಂದ ಕ್ರಮಗಳನ್ನು ತೆಗೆದುಕೊಳ್ಳಿ. ಮುಂದಿನ ಬದಲಾವಣೆಯ ಬಗ್ಗೆ ಹೇಳುವುದಾದರೆ 23ರಂದು ಮಂಗಳನದ್ದು. 23ರಂದು ಮಂಗಳ ಮತ್ತು ಶನಿಯ ಸಂಯೋಗವು ಮುರಿದು ಹೋಗುತ್ತದೆ. ಮಾಂಗ್ಲಿಕ್ ದೋಷವು ಕೊನೆಗೊಳ್ಳುತ್ತದೆ ಮತ್ತು 23ರಿಂದ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ. ಆದರೆ ಮಂಗಳ ಮತ್ತು ರಾಹುವಿನ ಅಂಗಾರಕ ದೋಷವೂ ಇರುತ್ತದೆ. ಇದು ಪ್ರಕೃತಿಯಲ್ಲಿ ಕೋಪವನ್ನು 4 ಪಟ್ಟು ಹೆಚ್ಚು ಹೆಚ್ಚಿಸುತ್ತದೆ. ಆದರೆ ಈ ಕೋಪವು ನಿಮಗೆ ಹಾನಿ ಮಾಡುವುದಿಲ್ಲ, ಆದರೆ ನಿಮ್ಮ ಶತ್ರುಗಳನ್ನು ಗೆಲ್ಲಲು ನಿಮಗೆ ಸಹಾಯ ಮಾಡುತ್ತದೆ. ಆದರೆ ಮಂಗಳ ಮತ್ತು ಶನಿ ವಿಶೇಷವಾಗಿ 23ನೇ ತಾರೀಕಿನವರೆಗೆ ನಿಮಗೆ ಮೊಂಡುತನವನ್ನು ನೀಡುತ್ತದೆ, ಬೆಂಕಿ ಮತ್ತು ನೀರಿನ ಭಯವನ್ನು ನೀಡುತ್ತದೆ. ಆದರೆ ಒಳ್ಳೆಯದು ರಕ್ಷಣೆಯಲ್ಲಿ ಕೆಲಸ.
ಸಂಶೋಧನೆಯಲ್ಲಿ ಯಾವುದೇ ಕೊರತೆಯಿಲ್ಲ ಮತ್ತು ಕ್ರೀಡೆಯಲ್ಲಿ ಕಠಿಣ ಪರಿಶ್ರಮ. ಹಾಗೆಯೇ ನಿಮಗೆ ಆಸ್ತಿ ಸಂಬಂಧಿತ ಕೆಲಸ ಮಾಡುವವರು ಕೊಡುವುದಿಲ್ಲ. ಸಮಯ ಉತ್ತಮವಾಗಿರುತ್ತದೆ. ನೀವು ಈ ತಿಂಗಳು ಆಸ್ತಿಯಲ್ಲಿ ಹೂಡಿಕೆ ಮಾಡಬಹುದು. ವಿಶೇಷವಾಗಿ ಏಪ್ರಿಲ್ 23ರ ನಂತರ ಆಸ್ತಿಯಲ್ಲಿ ಹೂಡಿಕೆ ಮಾಡುವುದರಿಂದ ಆಸ್ತಿಯಿಂದ ಎಲ್ಲ ರೀತಿಯಲ್ಲಿ ಲಾಭ ಗಳಿಸುವುದು ಖಚಿತ. ಈ ಸಮಯವು ವಿದ್ಯಾರ್ಥಿಗಳಿಗೆ ಸಹ ಒಳ್ಳೆಯದು. ನೀವು ಬಯಸಿದ್ದನ್ನು ನೀವು ಪಡೆಯುತ್ತೀರಿ. ಆದರೆ ಮಂಗಳ ಮತ್ತು ರಾಹು ಜೊತೆಯಾಗಿ ಮಕ್ಕಳೊಂದಿಗೆ ವಾದಗಳಿಂದ ದೂರವಿರಿ. ಏಪ್ರಿಲ್ 23ರಿಂದ ನೀವು ಸಂಬಂಧಗಳಲ್ಲಿ ಮಾತುಕತೆ ನಡೆಸಬೇಕಾಗುತ್ತದೆ. ಸ್ನೇಹಿತರೆ, ಮುಂದಿನ ಬದಲಾವಣೆಯು ಸಂಭವಿಸುತ್ತದೆ. ಈ ತಿಂಗಳು ಶುಕ್ರನು ತನ್ನ ಉಚ್ಚ ರಾಶಿಯಿಂದ ಹೊರಬಂದು ರಾಜ್ಯಯೋಗದ ವಿರುದ್ಧವಾಗಿ ರಚನೆಯಾಗುತ್ತಾನೆ. ಶುಕ್ರನು ಉತ್ಕೃಷ್ಟ ರಾಶಿಯಲ್ಲಿ ಉಳಿಯುತ್ತಾನೆ ಏಪ್ರಿಲ್ 24ರವರೆಗೆ. ಆದ್ದರಿಂದ ಮಾಡೆಲಿಂಗ್, ಟಿವಿ, ಚಲನಚಿತ್ರ ಉದ್ಯಮ, ಆಹಾರ ಮತ್ತು ಪಾನೀಯ, ಆಭರಣದಿಂದ ಸೌಂದರ್ಯವರ್ಧಕದವರೆಗೆ ನಿಮಗೆ ಲಾಭವನ್ನು ನೀಡುತ್ತದೆ. ಒಳಾಂಗಣ ಕೆಲಸದಿಂದ ನಿಮಗೆ ಲಾಭವನ್ನು ನೀಡುತ್ತದೆ. ಶುಕ್ರನ ಬಲವಾದ ಸ್ಥಾನವು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲೋ ಸಂಬಂಧಗಳನ್ನು ತರುತ್ತದೆ. ಶುಕ್ರನು ನಿಮ್ಮ ಐದನೇ ಮನೆಯಲ್ಲಿದ್ದರೆ ಅದು ಕಲಾವಿದನಿಗೆ ಹೆಸರು ಮತ್ತು ಹಣವನ್ನು ಗಳಿಸುವ ಅವಕಾಶವನ್ನು ನೀಡುತ್ತದೆ. ಆದರೆ ಶುಕ್ರನು ಆರನೇ ಮನೆಯಲ್ಲಿರುವುದರಿಂದ 4 ಪಟ್ಟು ಖರ್ಚು ಹೆಚ್ಚಾಗುತ್ತದೆ. ಏಪ್ರಿಲ್ 23ರ ನಂತರ ನಿಮ್ಮ ಖರ್ಚುಗಳು ಹೆಚ್ಚಾಗುವಿರಿ. ಪ್ರಯಾಣದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸುವಿರಿ. ವಿದೇಶ ಪ್ರಯಾಣದವರೆಗಿನ ಆಸೆಗಳು ಈಡೇರುತ್ತವೆ. ಮೌಲ್ಯದ ವಸ್ತುಗಳು ಮನೆಗೆ ಬನ್ನಿ. ಸಾಲವನ್ನು ತಕ್ಷಣವೇ ತೆಗೆದುಕೊಳ್ಳಲಾಗುತ್ತದೆ. ನಿಮಗೆ ಅಂತಹ ಪರಿಸ್ಥಿತಿ ಬರುತ್ತದೆ. ಜೊತೆಗೆ ಶುಕ್ರ ಮತ್ತು ಗುರುಗಳ ಸಂಯೋಗವು ವಿಶೇಷವಾಗಿರುತ್ತದೆ. ಸಾಮಾನ್ಯವಾಗಿ ಈ ಸಮಯದಲ್ಲಿ ರಹಸ್ಯ ಹಣ ಅಥವಾ ಲಾಟರಿ ಗೆಲ್ಲುವ ಸಾಧ್ಯತೆಗಳು. ಆದರೆ ಏಪ್ರಿಲ್ 23 ನಂತರ ಒಟ್ಟಿನಲ್ಲಿ ನೋಡಿದರೆ ಸ್ನೇಹಿತರೆ, ಈ ತಿಂಗಳು ಒಂದು ಗ್ರಹ ಸ್ವಲ್ಪ ನಷ್ಟವನ್ನು ಮತ್ತೊಂದು ಗ್ರಹವು 4 ಪಟ್ಟು ಲಾಭವನ್ನು ನೀಡುತ್ತದೆ. ಒಟ್ಟಾರೆ ವಿಷಯಗಳು ತುಂಬಾ ಅನುಕೂಲಕರವಾಗಿವೆ. ಇದು ಲಾಭದಲ್ಲಿದೆ. ಆದ್ದರಿಂದ ಈ ತಿಂಗಳು ಬಳಸಿ, ಶ್ರಮವಹಿಸಿ, ದೃಢವಾಗಿ ನಿಲ್ಲು. ನಿಮ್ಮ ಸಂಪಾದನೆಯನ್ನು ಯಾರೂ ತಡೆಯಲಾರರು. ಈಗ ಪರಿಹಾರಗಳ ಬಗ್ಗೆ ಮಾತನಾಡೋಣ ಸ್ನೇಹಿತರೆ. ಈ ತಿಂಗಳು ಮೊದಲನೆಯದಾಗಿ ಗುರುಗ್ರಹದ ಪರಿಹಾರವನ್ನು ಮಾಡಿ, ಏಕೆಂದರೆ ಸಂಪತ್ತಿನ ಅಧಿಪತಿ ನಿಮ್ಮ ಆರನೇ ಮನೆಯಲ್ಲಿದ್ದು ಹೊಟ್ಟೆ ರೋಗಗಳನ್ನು ನೀಡುತ್ತದೆ. ಆದ್ದರಿಂದ ವಿಶೇಷ ಗಮನ ಕೊಡಿ. ಗುರುವಾರದಂದು ಬಾಳೆಹಣ್ಣು ತಿನ್ನುವುದನ್ನು ನಿಲ್ಲಿಸಿ ಮತ್ತು ಬಾಳೆಗಿಡಕ್ಕೆ ನೀರು ಹಾಕಿ. ಗುರುವು ಈ ತಿಂಗಳಲ್ಲಿ ಬೀಜ ಮಂತ್ರವನ್ನು ಓದಬೇಕು. ಸೂರ್ಯನಿಗೆ ಪರಿಹಾರ ಭಾನುವಾರದಂದು ಆದಿತ್ಯ ಹೃದಯ ಸ್ತೋತ್ರ ಓದಿ ಅಂಧರಿಗೆ ಖಂಡಿತ ಸಹಾಯ ಮಾಡಿ. ಕೆಲಸ ಬಲವಾಗುತ್ತದೆ. ಬುಧಗ್ರಹಕ್ಕೆ ಪರಿಹಾರ ಮಾಡಿ. ಬುಧವಾರದಂದು ಗಣೇಶನಿಗೆ ಸಿಹಿ ತಿಂಡಿ ಅಥವಾ ದೂರವನ್ನು ಅರ್ಪಿಸಿ. ಮಂಗಳವಾರ ಹನುಮಾನ್ ಚಾಲೀಸ ಓದಿ. ಭಗವಾನ್ ಹನುಮಂತನ ಪಾದದಲ್ಲಿ ಚಿಟಿಕೆ ಸಿಂಧೂರ ಅರ್ಪಿಸಿ. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಏಪ್ರಿಲ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.